ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಭೂತಾತ್ಮಾ ಪರಮಾತ್ಮಾ ಚ ಭೂತಾನಾಂ ಪರಮಾಗತಿಃ. ಅವ್ಯಯಃ ಪುರುಷಃ ಸಾಕ್ಷಿ ಕ್ಷೇತ್ರಜ್ಞೋ ಅಕ್ಷರ ಏವ ಚ ಗೀತಾ ಪುರಾಣಪುರುಷೇಶ್ವರಃ ನಾರಸಿಂಹವಪುಃ ಶ್ರೀಮಾನ್ ಕೇಶವಃ ಪುರುಷೋತ್ತಮಃ.
ಸಖಿ ಸೋಲಿಸಿತು.
ಕೃಷ್ಣ ಬಾರಯ್ಯ ಬಾರೋ, ಕೃಷ್ಣ ಬಾರೋ, ಕೃಷ್ಣ ಬಾರೋ, ಕೃಷ್ಣಯ್ಯ ನೀ ಬಾರಯ್ಯ ಬಾರೋ. ಸಣ್ಣ ಹೆಜ್ಜೆಯನಿಟ್ಟು ಗೆಜ್ಜೆ ನಾದಗಳಿಂದ, ಸಣ್ಣ ನಿಟ್ಟು ಗೆಜ್ಜೆ ನಾದಗಳಿಂದ, ಕೃಷ್ಣ ಬಾರೋ ಕೃಷ್ಣ ಕಮಲಾಪತಿ ನೀ ಬೇಗನೆ ಬಾರೋ, ಅಮಿತ ಗಾತ್ರನೇ ಬೇಗನೆ ಬಾರೋ.
ದೇವರ ದೇವರ ದರ್ಶನ ಮಾಡ್ತಾರೆ.
ನಾರಾಯಣ ಶ್ರೀ ಆಲಕ್ಷ್ಮೀ ಸಕಲಾಸ್ತ ಯೋಗವಟ್ಟಿಕ ಗರುಡ ವಾಹನ ಸಮೇತ ಲಕ್ಷ್ಮೀ ನರಸಿಂಹದೇವರು. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ನಮಾಮಹೇ. ಲಕ್ಷ್ಮೀ ನರಸಿಂಹದೇವರ ಸಾಲಿಗ್ರಾಮ ಸಾಲಿಗ್ರಾಮ ಪ್ರತಿಮೆ ಇದೆ.
ಸಿಂಹೋಚ್ಚಾಜ್ಞಾಂ
ಮನ್ಮಥ ಜನಕನೇ ಬೇಗನೆ ಬಾರೋ, ಕಮಲಾಪತಿ ನೀ ಬೇಗನೆ ಬಾರೋ, ಅಮಿತ ಪರಾಕ್ರಮ ಶಂಕರ ಬಾರೋ, ಗಮನೀಯ ಗಾತ್ರನೇ ಬೇಗನೆ ಬಾರೋ, ಕೃಷ್ಣ ಬಾರೋ ಕೃಷ್ಣ ಬಾರೋ, ಕೃಷ್ಣಯ್ಯ ನೀ ಬಾರಯ್ಯ ಬಾರೋ. ಸುರುಳು ಕೇಶಗಳ ಒಲಿವ ಅಂದ, ಸುರುಳು ಕೇಶಗಳ ಒಲಿವ ಅಂದ, ಭರದ ಕಸ್ತೂರಿ ತಿಲಕವೇ ಚಂದ, ಶಿರದಿ ಒಪ್ಪುವ ನವಿಲು ಕಣ್ಗಳಿಂದ ತರತರದ ಆಭರಣಗಳ ಧರಿಸಿ ನಿವಾರೋ, ಕೃಷ್ಣ ಬಾರೋ ಕೃಷ್ಣ ಬಾರೋ, ಕೃಷ್ಣಯ್ಯ ನೀ ಬಾರಯ್ಯ ಬಾರೋ. ಹಾಲು ಬೆಣ್ಣೆಗಳ ಕೈಯಲ್ಲಿ ಕೊಡುವೆ, ಹಾಲು ಬೆಣ್ಣೆಗಳ ಕೈಯಲ್ಲಿ ಕೊಡುವೆ, ಮೇಲಾಗಿ ಭಕ್ಷ್ಯಗಳ ಬಚ್ಚಿಟ್ಟು ತರುವೆ, ಜಾಲ ಮಾಡದೆ ನೀ ಬಾರಯ್ಯ ದೊರೆ, ಜಾಲ ಮಾಡದೆ ನೀ ಬಾರಯ್ಯ ದೊರೆ, ಬಾರೋ ಎನ ತಂದೆ ಪುರಂದರ ವಿಠಲ, ಬಾರೋ ಎನ ತಂದೆ ಪುರಂದರ ವಿಠಲ, ಕೃಷ್ಣ ಬಾರೋ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರಯ್ಯ ಬಾರೋ. ಸಣ್ಣ ಹೆಜ್ಜೆಯನ್ನಿಟ್ಟು ಗೆಜ್ಜೆ ನಾದಗಳಿಂದ ಸಣ್ಣ ಕೃಷ್ಣಯ್ಯ ನೀ ಬಾರಯ್ಯ ಬಾರೋ.
ಮಂಗಳ ರಾಘವ ಪ್ರಿಯಗೆ ಮಂಗಳ ಶ್ರೀ ಕೃಷ್ಣನ ಭಕ್ತಗೆ ಮಂಗಳ ಗುರುವರವೇ. ಲಂಘಿಸಿ ದುರುಳ ರಾವಣನೆಡೆಗೆ ಭರದಲ್ಲಿ ಪುಟ್ಟಿದ ವಾನರ ನಾಯಕ
ಭಗವತಃ ಪ್ರಾಕೃತೋ ಜಾತದೇಹಃ
ಮಂಗಳ ರಾಘವ ಪ್ರಿಯಗೆ ಮಂಗಳ ಶ್ರೀ ಕೃಷ್ಣನ.
ಮಂಗಳಾರತಿ ಕಾನೂನು ಮಾಡಿ ಉದ್ಘಾಟನೆ ಮಾಡಿ.
ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧನಾಥಾಯ ದುಃಖಕಾರಣಾಯ ವೆಂಕಟಾಯ ನಮೋ ನಮಸ್ತೆ.
ನಮ್ಮ ಫಸ್ಟ್ ಟೈಮು ಅದಕ್ಕೊಂದು ಲೋಗೋ ತಯಾರು ಮಾಡಿದ್ವಿ.
ಸರ್ವೇಶ್ವರ ಸದಿತಾಯೇತ
ಅದನ್ನು ಅಮೇರಿಕಾದವರು ಕೆಲವರು ಮಾಡಿದ್ರು, ಇಲ್ಲಿಯವರು ಕೆಲವು ಮಾಡಿ ಅದು ಉದ್ಘಾಟನೆ ಆಗ್ತದೆ.
ಆನಂದತೀರ್ಥಮತೀನಾಯ
ಉದ್ಘಾಟನೆ ಮಾಡ್ತೀವಿ.
ಗಂಭೀರಮಾನಸೆ
ಆಯ್ತು.
ಕುತ್ಕೊಳ್ಳಿ ಕುತ್ಕೊಳ್ಳಿ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಭಾವಿ ಸಮೀರ ವಾದಿರಾಜ ಗುರು ಸಾರ್ವಭೌಮರು ವೇದವ್ಯಾಸಾಚಾರ್ಯರನ್ನ ಒಂದೇ ಶ್ಲೋಕದಿಂದ ಪೂರ್ವಾರ್ಧದಲ್ಲಿ ವೇದವ್ಯಾಸ ದೇವರನ್ನ, ದ್ವಿತೀಯಾರ್ಧದಲ್ಲಿ ಶ್ರೀಮದ್ ಆಚಾರ್ಯರನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಹಾಗೆ ಮಾಡಬಹುದಾ? ಸರ್ವೋತ್ತಮನಾದ ಭಗವಂತನನ್ನ ಪ್ರತ್ಯೇಕ ಶ್ಲೋಕದಿಂದ, ಜೀವೋತ್ತಮರಾದ ವಾಯುದೇವರನ್ನ ಪ್ರತ್ಯೇಕ ಶ್ಲೋಕದಿಂದ ಸ್ತೋತ್ರ ಮಾಡಲಿಕ್ಕೆ ಅವಕಾಶವಿದ್ದರೂ ಕೂಡ ಒಂದರಲ್ಲಿ ಸೇರಿಸಿದ ಅಭಿಪ್ರಾಯವೇನು ಅಂತ ವಿಚಾರ ಮಾಡಿದರು. ವೇದವ್ಯಾಸ ದೇವರನ್ನ ದರ್ಶನ ಮಾಡಿದ ಸಂದರ್ಭ ಮಧ್ವ ವಿಜಯದಲ್ಲಿ ಏನು ಬರುತ್ತೆ, ಅಲ್ಲಿ ನಾರಾಯಣ ಪಂಡಿತಾಚಾರ್ಯರು ಇದೇ ರೀತಿಯಲ್ಲಿ ಒಂದೇ ಶ್ಲೋಕದಿಂದ ವೇದವ್ಯಾಸ ದೇವರನ್ನ ಮತ್ತು ಶ್ರೀಮದ್ ಆಚಾರ್ಯರನ್ನ ಸ್ತೋತ್ರ ಮಾಡಿದ್ದಾರೆ. ಸಜ್ಞಾನಾಯಾನಂದ ವಿಜ್ಞಾನ ಮೂರ್ತಿ ಜ್ಞಾನ ಆನಂದಗಳೇ ಮೂರ್ತಿಯಾಗಿ ಇರ್ತಕ್ಕಂತಹ ದೇವರು, ಅವರ ಪ್ರತಿಬಿಂಬರಾಗಿ ಜ್ಞಾನ ಆನಂದಗಳೇ ಮೂರ್ತಿಯಾಗಿರುವಂತಹ ಮಧ್ವಾಚಾರ್ಯರು. ಒಂದೇ ವಿಶೇಷಣದಿಂದ ಇಬ್ಬರನ್ನ ಸ್ತೋತ್ರ ಮಾಡ್ತಾರೆ. ಒಂದು ಶ್ಲೋಕದಿಂದ ಅಂತ ಏನು ತಲೆ ಕೆಡಿಸ್ಕೋಬೇಡಿ, ಒಂದೇ ವಿಶೇಷಣದಿಂದ ಸ್ತೋತ್ರ ಮಾಡ್ತಾರೆ. ಹಾಗಾದ್ರೆ ಭಗವಂತನಷ್ಟು ಆನಂದ, ಭಗವಂತನಷ್ಟು ಜ್ಞಾನ ಶ್ರೀಮದಾಚಾರ್ಯರಿಗೆ ಉಂಟಾ ಅಂತಂದ್ರೆ ತತ್ ಪ್ರತಿಬಿಂಬತ್ವೇನ
ಅಷ್ಟೇ.
ನಿಯಮ್ಯರಾಗಿ ಶ್ರೀಮದ್ ಆಚಾರ್ಯರಿದ್ದಾರೆ, ನಿಯಾಮಕನಾಗಿ ಭಗವಂತ ಇದ್ದಾನೆ ಅನ್ನೋದು ಉಂಟೇ ಉಂಟು ಮಧ್ವಮತದಲ್ಲಿ. ಆ ವಿವಕ್ಷೆಯನ್ನು ಇಟ್ಟುಕೊಂಡು ಸಜ್ಞಾನಾಯಾನಂದ ವಿಜ್ಞಾನ ಮೂರ್ತಿ ಪ್ರಾಪ್ತೌ ಪೃಥ್ವೀ ಆಶ್ರಮೇ ತತ್ರ ತಾವತ್ ಜಾಜ್ವಲ್ಯೇತೆ ವಿಷ್ಣು ವಾಯುಸ್ಮದೇವೌ ವೇದವ್ಯಾಸ ಆನಂದ ತೀರ್ಥಾಭಿಧಾನವು ಎನ್ನುವಂತಹ ಪರಮ ಮಂಗಳಕರವಾದ ದೃಶ್ಯ ನಮ್ಮ ಕಣ್ಣೆದುರಿಗೆ ನಡೀತಾ ಇದೆಯೇನೋ ಅಂತ. ಇನ್ನೂ ನಾರಾಯಣ ಪಂಡಿತಾಚಾರ್ಯರಿಗೆ ಸಮಾಧಾನ ಆಗೋದಿಲ್ಲ. ಶ್ರೀಮದ್ ಆಚಾರ್ಯರು ಬಂಗಾರದ ಬಣ್ಣದವರು. ಕನಕಾತುಲತಾಲ ಸನ್ನಿಭ ಕಮಲಾಕ್ಷ ವಿಮಲೇಂದು ಸನ್ಮುಖ ಗಜರಾಜ ಗತಿ ಮಹಾಭುಜ ಪ್ರತಿಯಾನ್ಕೋಯಂ ಅಪೂರ್ವ ಪುರುಷ. ಯಾರು ಈ ಅಪೂರ್ವ ಪುರುಷ? ಮುಂಚೆ ನಾವು ನೋಡಲೇ ಇಲ್ಲ ಅಂತ ಋಷಿಗಳೆಲ್ಲ ಎದ್ದೆದ್ದು ಕೈ ಮುಗಿತಾ ಇದ್ದಾರೆ. ಇಂತಹ ಶ್ರೀಮದಾಚಾರ್ಯರು ಚಿನ್ನದ ಬೆಟ್ಟವೇ ಕರಗಿ ನದಿಯಾಗಿ ಹರಿದರೆ ಹೇಗಿರಬೇಕು, ಆ ರೀತಿ ಹರಿದು ಬರ್ತಾ ಇದ್ದಾರೆ ವೇದವ್ಯಾಸ ದೇವರ ಕಡೆ. ಅದೇ ಸಂದರ್ಭದಲ್ಲಿ ಯಮುನಾ ನದಿ ಆ ಬಂಗಾರದ ನದಿಯನ್ನ ಹೋಗಿ ಅಪ್ಪಿಕೊಂಡ್ರೆ ಸೇರಿಕೊಂಡ್ರೆ ಹೇಗಿರಬೇಕು, ಆ ರೀತಿ ನೀಲವರ್ಣರಾದ ಮರಕತ ವರ್ಣರಾದ ವೇದವ್ಯಾಸ ದೇವರು ಮಧ್ವಾಚಾರ್ಯರ ಕಡೆ ಹರಿದು ಬರ್ತಾ ಇದ್ದಾರೆ. ಅವರಿಬ್ಬರೂ ಸೇರಿ ಆಲಿಂಗನ ಮಾಡಿದ ಆ ದೃಶ್ಯ ಅಂತ ಅನ್ನೋದು ಪ್ರಪಂಚದಲ್ಲಿ ವರ್ಣಿಸಲಿಕ್ಕೆ ಎರಡನೇದಿಲ್ಲ. ಗಂಗಾರೆ. ಆದ್ದರಿಂದ ನಾರಾಯಣ ಪಂಡಿತಾಚಾರ್ಯರು ಏನ್ ಮಾಡಬೇಕಾಗಿತ್ತು? ಯದಿ ಜಾಂಬೂನದ ವಾರಿ ಸಂವ್ರಜೇತ್ ಅಂತ ಹೇಳಬೇಕಾಗಿತ್ತು.
ಜಾಂಬೂನ ಅಂತ ಬರಾದ.
ಹೌದು, ಜಾಂಬೂನದ ಅಂತಕ್ಕಂತಹ ನದಿ ಮೇರು ಪರ್ವತದ ಒಂದು ತಪ್ಪಲಲ್ಲಿ ಹೇಗೆ ಹರಿಯುತ್ತೆ ಸುವರ್ಣದ ನದಿ, ಅಂತಹ ನದಿಯಂತೆ ಹರಿದು ಬರ್ತಾ ಇರುವಂತಹ ಮಧ್ವಾಚಾರ್ಯರನ್ನ ಶ್ರೀಮದ್ ಆಚಾರ್ಯರು ಆಲಿಂಗಿಸಿದರು. ವ್ಯಾಸಾಯ ಭವನಾಶಾಯ, ನಮ್ಮ ಅನೇಕ ಜನ್ಮಗಳೇನಿವೆ ಆ ಜನ್ಮಗಳನ್ನ ಕಳೀತಕ್ಕಂಥವರು, ಆ ಜನ್ಮಗಳ ದುಃಖವನ್ನ ಕಳೀತಕ್ಕಂಥವರು. ಶ್ರೀಶಾಯ, ಋಷಿ ಅಂತ ಅಂದ್ಕೋಬೇಡಿ, ಸಾಕ್ಷಾತ್ ಲಕ್ಷ್ಮೀಪತಿ. ಲಕ್ಷ್ಮೀಪತಿ ಆದ್ರೆ ನಾವೇನ್ ಮಾಡೋಣ ಅಂದ್ರೆ ಗುಣರಾಶಯೇ, ಆತನನ್ನ ಚಿಂತಿಸಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಗುಣಗಳಿವೆ. ಗುಣರಾಶಿ ಇದ್ದ ಮೇಲೆ ದೋಷಕ್ಕೆ ಕಿಂಚಿತ್ತೂ ಅವಕಾಶ ಇಲ್ಲ ಅಂತ ಹೇಳೋದು ಬೇಕಿಲ್ಲ. ಆದರೂ ಪ್ರತ್ಯೇಕವಾಗಿ ಇತರ ಶ್ಲೋಕಗಳಲ್ಲಿ ಹೇಳಿರೋದ್ರಿಂದ ಅದನ್ನು ಅನುಸಂಧಾನ ಇಲ್ಲಿ ಮಾಡಬೇಕು, ಅನುಸರಿಸಿ ಅದನ್ನು ತಂದು ಸೇರಿಸಿಕೊಳ್ಳಬೇಕು ಅಂತ ಅನುಸಂಧಾನ ಅಂತಂದ್ರೆ. ಅನುಸಂಧಾನ ಅಂದ್ರೆ ಕಣ್ಣೆದುರಿಗೆ ಏನಿಲ್ಲ, ಮನಸ್ಸಲ್ಲಿ ಸುಮ್ಮನೆ ಭ್ರಾಂತಿ ಪಡೋದು ಅನುಸಂಧಾನ ಇಲ್ಲ. ಅದಕ್ಕೆ ಬದಲಾಗಿ ಶಾಸ್ತ್ರದಲ್ಲಿ ಅನ್ಯ ಸ್ಥಳದಲ್ಲಿ ಉಕ್ತವಾದ್ದನ್ನ ತಂದುಕೊಂಡು ಇಲ್ಲಿ ಜೋಡಿಸಿಕೊಳ್ಳುವುದಕ್ಕೆ ಅನುಸಂಧಾನ ಅಂತ ಹೆಸರು. ಅಂತಹ ಅನುಸಂಧಾನವನ್ನು ಮಾಡಿಕೊಂಡಾಗ ವೇದವ್ಯಾಸ ದೇವರ ಸಕಲ ವಿಶೇಷಣಗಳನ್ನು ಇಲ್ಲಿ ತಂದು ಸಂಯೋಜನೆ ಮಾಡಿಕೊಳ್ಳಿಕ್ಕೆ ಆಧುನಿಕ ಪರಿಭಾಷೆಯಲ್ಲಿ reading between the lines, reading between the terms ಅಂತ ಹೇಗೆ ಹೇಳ್ತೀವಿ, ಆ ರೀತಿಯಲ್ಲಿ ತಂದು ಸೇರಿಸಿಕೊಳ್ಬೇಕು. ಇದನ್ನು ಶಾಸ್ತ್ರ ಚಿಂತನ, ಅನುಸಂಧಾನ ಅಂತ ಹೇಳಿದ್ದಾರೆ.
ಹೃದಯಾಯ ಮಧ್ವಾಚಾರ್ಯರು ಎಂತರು ಹೃದಯರು, ನಮ್ಮ ಹೃದಯಕ್ಕೆ ಸಮೀಪದಲ್ಲಿ ಇರುವವರು, ಹೃದಯದ ಒಳಗೆ ಇದ್ದು ಪ್ರಾಣದೇವರ ಪಾದದ ದೇವರ ಪಾದದಲ್ಲಿ ತಾವಿದ್ದು ತಮ್ಮ ಪಾದದಲ್ಲಿ ಜೀವವನ್ನು ಧರಿಸಿ ನಿಂತವರು. ಆದ್ದರಿಂದ ಹೃದಯ ಅಂದ್ರೆ ಬರೀ ಸುಂದರ ಅಂತ ಅನ್ಕೋಬಾರ್ದು, ಇಲ್ಲಿ ನಮ್ಮ ಹೃದಯದಲ್ಲಿ ನಿಂತು ಹಂಸಮಂತ್ರ ಜಪವನ್ನು ಮಾಡ್ತಕ್ಕಂಥವರು. ಶುದ್ಧ ವಿದ್ಯಾಯ, ಶುದ್ಧ ಅಂತಂದ್ರೆ ದೋಷದ ಸ್ಪರ್ಶವೇ ಇಲ್ಲ, ಇತರ ಯಾರೂ ಮೀರಿಸಲಿಕ್ಕೆ ಸಾಧ್ಯ ಇಲ್ಲ. ರಮಾ ಬ್ರಹ್ಮಾದಿಗಳ ಹೊರತು ಬ್ರಹ್ಮದೇವರಿಗೂ ಪದದಲ್ಲಿ ಉತ್ತಮರಾದ ಒಂದು ಜನ್ಮವೇ ಹೊರತು ಬ್ರಹ್ಮಶಬ್ದ ವಾಚ್ಯರೆಯಾಗಿದ್ದಾರೆ. ನಮಸ್ತೆ ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ, ಇಂತಹ ಬ್ರಹ್ಮಪದದಿಂದ ವಾಚ್ಯರಾದ ನಮ್ಮ ಮುಖ್ಯ ಪ್ರಾಣದೇವರು ಶುದ್ಧ ವಿದ್ಯೆಯನ್ನು ಹೊಂದಿದ್ದಾರೆ.
ಬ್ರಹ್ಮಾಸಿ
ಮಧ್ವಾಯ ಚ ನಮೋ ನಮಃ. ಮಧ್ವಾಚಾರ್ಯರು ಅಂತ ಯಾರೂ ಯಾವಾಗಲೂ ಹೆಸರಿಡಲೇ ಇಲ್ಲ. ವಾಸುದೇವ ಅಂತ ತೊಟ್ಟಿಲಲ್ಲಿ ಇಟ್ಟಂತಹ ಹೆಸರು, ಪೂರ್ಣಪ್ರಜ್ಞಾ ಅಂತ ಆಶ್ರಮನಾಮ, ಆನಂದ ತೀರ್ಥ ಅಂತ ಪಟ್ಟಾಭಿಷೇಕ ನಾಮ, ಮಧ್ವ ಅಂತ ಅನ್ನೋದು ವೇದದಲ್ಲಿ ನಿತ್ಯವಾಗಿ ಇರ್ತಕ್ಕಂತಹ ಹೆಸರು.
ನಿಮಿತ್ತವಾಗಿ
ಅವರನ್ನ ಮಧ್ವಾಚಾರ್ಯರು ಅಂತ ಆಗಿನ ಕಾಲದ ಜ್ಞಾನಿಗಳು ಆಚಾರ್ಯರು. ಆದರೆ ಹೊರತು ಮಧ್ವ ಅಂತ ಯಾರೋ ಅವರಿಗೆ ಹೆಸರಿಟ್ಟಿದ್ದೇ ಅಲ್ಲ. ಇಂತಹ ವೇದೋಕ್ತದ ಗುರು ನಮ್ಮ ಶ್ರೀಮದಾಚಾರ್ಯರು ಅನ್ನೋ ಕಾರಣದಿಂದ ಮಧ್ವಾಯ ಎನ್ನುವ ಪದವನ್ನೇ ಇಲ್ಲಿ ರಾಜರು ಪ್ರಯೋಗ ಮಾಡ್ತಾ ಇದ್ದಾರೆ. ಪೂರ್ಣಪ್ರಜ್ಞಾಯ ನಮೋ ನಮಃ, ಆನಂದ ತೀರ್ಥಾಯ ನಮೋ ನಮಃ ಅನ್ಲಿಕ್ಕೆ ಏನು ಬರ್ತಾ ಇರ್ಲಿಲ್ವಾ? ಆ ರೀತಿ ಛಂದಸ್ಸು ಹೊಂದಿಸಲಿಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ವಾ? ಮಧ್ವ ಎನ್ನುವ ಪದದಿಂದಲೇ ಹೇಳಬೇಕು ಎನ್ನುವಂತಹ ವಿವಕ್ಷೆಯನ್ನು ಹೊಂದಿದ ಶ್ರೀಮದಾಚಾರ್ಯರು ಮಧ್ವಾಯ ಚ ನಮೋ ನಮಃ ಅಂದರು. ನಮೋ ನಮಃ ಎನ್ನುವಲ್ಲಿ ನಮಃ ನಮಃ ನಮೋ ನಮಃ ದ್ವಿರುಕ್ತಿ ಯಾಕೆ ಅಂದ್ರೆ ಇಬ್ಬರು ವಿವಕ್ಷಿತರಾದ್ದರಿಂದ ದ್ವಿರುಕ್ತಿ ಅಂತ ಅಲ್ಲ, ಒಬ್ಬೊಬ್ಬರಿಗೂ ದ್ವಿರುಕ್ತಿ. ದ್ವಿರುಕ್ತಿ ಯಾಕೆ, ಎರಡೆರಡು ನಮಸ್ಕಾರ ಯಾಕೆ ಅಂತ ಕೇಳಿದ್ರೆ ಆದರ ದ್ವಿರುಕ್ತಿ. ಎರಡೇ ಹೇಳಿದ್ರೆ ಸಾಕ, ಮೂರನೇದು ಬೇಡವಾ ಅಂದ್ರೆ ಒಂದಕ್ಕಿಂತ ಹೆಚ್ಚು ಹೇಳಿದ್ರೆ ಆ ಹೆಚ್ಚು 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 ಎಷ್ಟು ಅಂತಂದ್ರೆ N to the power of N ಇರೋದಿಲ್ಲ. ಅದು ಎನ್ ಅನ್ನೋದೇ ಅನಂತ. N to the power of N ಅಂತ ಒಂದೊಮ್ಮೆ ಲೋಕದಲ್ಲಿ ಏನಾದರೂ ಸಂಖ್ಯಾ ವ್ಯವಸ್ಥೆ ಇದ್ದಿದ್ರೆ ಅಷ್ಟು ನಮಸ್ಕಾರ ಎನ್ನುವ ಭಾವವನ್ನು ನಮೋ ನಮಃ ಎನ್ನುವ ದ್ವಿರುಕ್ತಿಯ ಮೂಲಕ ತೋರಿಸ್ತಾರೆ. ಇಂತಹ ಭಾವಿ ಸಮೀರ ವಾದಿರಾಜರು ತೋರಿಸಿದ, ರಾಘವೇಂದ್ರ ಗುರು ಸಾರ್ವಭೌಮರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ತೋರಿಸಿದ, ವ್ಯಾಸರಾಜ ಗುರು ಸಾರ್ವಭೌಮರು ಅನೇಕ ಪ್ರಾಣದೇವರನ್ನ ಪ್ರತಿಷ್ಠಾಪನೆ ಮಾಡುವ ಮೂಲಕ ಪ್ರಾಣದೇವರ ಉಪಾಸನೆಯನ್ನು ಏನು ವಿಧಾನ ಮಾಡಿದರು, ಅಂತಹ ಮುಖ್ಯ ಪ್ರಾಣದೇವರು ಹನುಮದ್ ರೂಪದಿಂದ ಅವತರಿಸಿದ ಪರಮ ಪವಿತ್ರವಾದ ಚೈತ್ರ ಶುಕ್ಲ ಪೂರ್ಣಿಮಾ, ಹನುಮ ಜಯಂತಿ, ಹಂಪಿಯ ವಿರೂಪಾಕ್ಷನ ರಥೋತ್ಸವ, ಹಂಪಿಯ ಯಂತ್ರೋದ್ಧಾರಕನ ರಥೋತ್ಸವ, ಅದರಂತೆ ನಮ್ಮ ಶ್ರೀಮಠಕ್ಕೆ ಸೇರಿದಂತಹ ಮಹಿಷಿ ಕ್ಷೇತ್ರ ಸಮೀಪದಲ್ಲೇ ಇದೆ. ಆ ಮಹಿಷಿ ಕ್ಷೇತ್ರದಲ್ಲಿ ಸ್ವಯಂಭೂ ಅಶ್ವತ್ಥ ನಾರಾಯಣ ದೇವರ ರಥೋತ್ಸವ ಈಗ ನಡೀತಾ ಇದೆ. ನಾವು ತಕ್ಷಣದಲ್ಲಿ ಹೊರಡಬೇಕಾಗಿದೆ. ಈ ಜ್ಞಾನ ಕಾರ್ಯವೂ ಕೂಡ ಅಷ್ಟೇ ಮುಖ್ಯವಾದ್ದರಿಂದ ಇದನ್ನು ಮುಗಿಸಿಕೊಂಡು ನಾವು ಆ ಕ್ಷೇತ್ರಕ್ಕೆ ಹೋಗಿ ಬರ್ತೇವೆ.
ಬಂದ ನಂತರದಲ್ಲಿ ನಿಮ್ಮ ಮೂರು ದಿನದ ಇಡೀ ಜ್ಞಾನ ಕಾರ್ಯದಲ್ಲಿ ನಾವು ಭಾಗವಹಿಸ್ತೇವೆ. ಹಿರಿಯರಾದಂತಹ ವಿದ್ವಾಂಸರಾದ ಶಾಸ್ತ್ರ ಚಿಂತನೆಗೆ ಅದನ್ನು ಆಧುನಿಕ ಕಾಲಕ್ಕೆ ಒಗ್ಗಿಸಿ ಹೇಳಬೇಕು ಹೊಸ ತಲೆಮಾರಿಗೆ ಎನ್ನುವ ದೀಕ್ಷೆಯನ್ನು ಹೊಂದಿದಂತಹ ನಮ್ಮ ಮಧ್ವಶಾಸ್ತ್ರ ಸಂಪನ್ನರಾದ ಹುಚ್ಚುರಾಯರು ಇಲ್ಲಿ ಉಪಸ್ಥಿತರಿದ್ದಾರೆ. ನಿಮ್ಮೆಲ್ಲರನ್ನೂ ಕರೆದುಕೊಂಡು ಬಂದಿದ್ದಾರೆ. ಅವರಿಗೆ ನಾವು ಶ್ರೀಮಠದ ವತಿಯಿಂದ ಸ್ವಾಗತಪೂರ್ವಕವಾದ ವಿಶೇಷವಾದ ಭಗವದ್ ಅನುಗ್ರಹವನ್ನು ಕೋರ್ತಾ ಇದ್ದೇವೆ. ನಿಮ್ಮೆಲ್ಲರಿಗೂ ಶ್ರೀಶನ ಅನುಗ್ರಹವನ್ನು ಕೋರಿ, ವಾಯುದೇವರ ಅನುಗ್ರಹವನ್ನು ಕೋರಿ, ಶ್ರೀಮದ್ ಅಕ್ಷೋಭ್ಯ ತೀರ್ಥರ ಪರಂಪರೆಯ ಎಲ್ಲ ಗುರುಗಳ ಅನುಗ್ರಹವನ್ನು ಕೋರಿ ನಾರಾಯಣ ಸ್ಮರಣೆ ಮಾಡ್ತಾ ಇದ್ದೇವೆ. ನಾರಾಯಣ ಶುಭವಾಗಿ.
ಅಹೋಭಾಗ್ಯ ಅಹೋಭಾಗ್ಯ, ಒಂದೇ ಒಂದು ನಿಮಿಷ. ಅಹೋಭಾಗ್ಯ ಅಹೋಭಾಗ್ಯ ನಮಗೂ. ಯಾಕೆಂದರೆ ಇದು ಮೂರು ಸಂಗಮ ಕ್ಷೇತ್ರ. ಒಂದು ಇವತ್ತು ಹೇಳಿ ಕೇಳಿ ಹನುಮ ಜಯಂತಿ, ಮಧ್ವಾವತಾರದ ಈ ಮೊದಲನೇ ಮೂ ಎರಡನೇ ಅವತಾರ, ಮೊದಲನೇ ಅವತಾರ. ಅದಾದಮೇಲೆ ಸಾಕ್ಷಾತ್ ಅವರಿಂದನೇ ಪಾಠ ಕೇಳಿದಂಥ ಮಹನೀಯರು ಅಕ್ಷೋಭ್ಯ ತೀರ್ಥರು. ಅಂಥ ಒಂದು ಸಂಸ್ಥಾನದಲ್ಲಿ ನಾವೇನೋ ಒಂದು ಸಣ್ಣ ಪುಟ್ಟ ದೀಪ ಹಚ್ಚೋಣ ಅಂಥೇಳಿ ಬಂದಿದ್ದೀವಿ, ಜ್ಞಾನ ದೀಪ ಅಂತ. ಅದಕ್ಕೆ ಆ ದೊಡ್ಡವರ ಆಶೀರ್ವಾದ, ಅವರ ಕಾರುಣ್ಯದಿಂದ ನಮ್ಮೆಲ್ಲರಿಗೂ ಉತ್ಕೃಷ್ಟವಾಗಿ ಗುರುಗಳ ಮುಖಾಂತರ ಆಶೀರ್ವಾದ ಕೊಟ್ಟು ಅನು.